ಓಂ ಶಾಂತಿ. ಮುರಳಿಯ ದಿನಾಂಕ 5/10/2025. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ 3/3/2007. ಬಾಬಾ ತಿಳಿಸುತ್ತಾರೆ, ಪರಮಾತ್ಮನ ಸಂಘದಲ್ಲಿ ಜ್ಞಾನದ ಬಣ್ಣ, ಗುಣಗಳು ಮತ್ತು ಶಕ್ತಿಗಳ ಬಣ್ಣ ಹಚ್ಚುವುದೇ ಸತ್ಯವಾದ ಹೋಲಿಯನ್ನು ಆಚರಿಸುವುದಾಗಿದೆ. ಇಂದು ಬಾಪ್ದಾದ ತನ್ನ ಲಕ್ಕಿಯೆಸ್ಟ್ ಮತ್ತು ಹೋಲಿಯೆಸ್ಟ್, ಬಹಳ ಅದೃಷ್ಟವಂತರು ಮತ್ತು ಪವಿತ್ರ ಮಕ್ಕಳ ಜೊತೆ ಹೋಲಿ ಆಚರಿಸಲು ಬಂದಿದ್ದಾರೆ. ಪ್ರಪಂಚದವರಂತೂ ಯಾವುದೇ ಉತ್ಸವವನ್ನು ಕೇವಲ ಆಚರಿಸುತ್ತಾರೆ, ಆದರೆ ತಾವು ಮಕ್ಕಳು ಕೇವಲ ಆಚರಿಸುವುದಿಲ್ಲ. ಆಚರಿಸುವುದು ಅಂದರೆ ಅರ್ಥ ತಯಾರಾಗುವುದು, ಬಾಬನ ಸಮಾನ ಆಗುವುದಾಗಿದೆ. ಅಂದಾಗ ತಾವು ಹೋಲಿ ಅಂದರೆ ಅರ್ಥ ಪವಿತ್ರ ಆತ್ಮರಾಗಿದ್ದೀರಾ. ತಾವೆಲ್ಲರೂ ಎಂತಹ ಆತ್ಮರಾಗಿದ್ದೀರಾ? ಹೋಲಿ ಅಂದರೆ ಅರ್ಥ ಮಹಾನ್ ಪವಿತ್ರ ಆತ್ಮರು. ಪ್ರಪಂಚದವರಂತೂ ಶರೀರಕ್ಕೆ ಸ್ಥೂಲ ಬಣ್ಣದಿಂದ ಬಣ್ಣಿತರನ್ನಾಗಿ ಮಾಡಿಕೊಳ್ಳುತ್ತಾರೆ, ಸ್ಥೂಲ ಬಣ್ಣಗಳನ್ನು ಹಚ್ಚಿಕೊಳ್ಳುತ್ತಾರೆ. ಆದರೆ ನೀವು ಆತ್ಮರು ಆತ್ಮರನ್ನು ಯಾವ ಬಣ್ಣದಿಂದ ಬಣ್ಣಿಸಿಕೊಳ್ಳುತ್ತೀರಾ? ಎಲ್ಲದಕ್ಕಿಂತ ಒಳ್ಳೆಯದಕ್ಕಿಂತ ಒಳ್ಳೆ ಬಣ್ಣ ಯಾವುದು? ಅವಿನಾಶಿ ಬಣ್ಣ ಯಾವುದಾಗಿದೆ ತಾವು ತಿಳಿದುಕೊಂಡಿದ್ದೀರಾ? ತಾವೆಲ್ಲರೂ ಸಹ ಪರಮಾತ್ಮನ ಸಂಘದ ಬಣ್ಣವನ್ನು ಆತ್ಮನಿಗೆ ಹಚ್ಚಿಕೊಂಡಿದ್ದೀರಾ. ಅದರಿಂದ ಆತ್ಮ ಪವಿತ್ರತೆಯ ಬಣ್ಣದಲ್ಲಿ ಬಣ್ಣಿತವಾಗಿದೆ. ಈ ಪರಮಾತ್ಮನ ಸಂಘದ ಬಣ್ಣ ಎಷ್ಟು ಮಹಾನಾಗಿದೆ ಮತ್ತು ಸಹಜವಾಗಿದೆ. ಆದ್ದರಿಂದ ಪರಮಾತ್ಮನ ಸಂಘದ ಮಹತ್ವ ಈಗ ಅಂತಿಮದಲ್ಲಿಯೂ ಸಹ ಸತ್ಸಂಗದ ಮಹತ್ವವಿದೆ. ಸತ್ಯ ಸಂಘದ ಅರ್ಥವೇ ಆಗಿದೆ ಪರಮಾತ್ಮನ ಸಂಘದ ಬಣ್ಣದಲ್ಲಿ ಇರುವುದು, ಅಂದರೆ ಪರಮಾತ್ಮನ ಸಂಘದಲ್ಲಿ ಇರುವುದು ಎಲ್ಲದಕ್ಕಿಂತ ಸಹಜ ಮತ್ತು ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಇಂತಹ ಸಂಘದಲ್ಲಿ ಇರುವುದು ಕಷ್ಟವೇನು? ಮತ್ತು ಈ ಸಂಘದ ಬಣ್ಣದಲ್ಲಿ ಇರುವುದರಿಂದ ಹೇಗೆ ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ, ಹಾಗೆ ತಾವು ಮಕ್ಕಳು ಸಹ ಶ್ರೇಷ್ಠಾತಿ ಶ್ರೇಷ್ಠ ಪವಿತ್ರರು, ಮಹಾನ್ ಆತ್ಮರು, ಪೂಜ್ಯ ಆತ್ಮರಾಗಿದ್ದೀರಾ. ಈ ಅವಿನಾಶಿ ಸಂಘದ ಬಣ್ಣ ಪ್ರಿಯ ಅನಿಸುತ್ತೆ ಅಲ್ವಾ? ಪ್ರಪಂಚದವರು ಎಷ್ಟು ಪ್ರಯತ್ನ ಪಡುತ್ತಾರೆ ಪರಮಾತ್ಮನ ಸಂಘವನ್ನು ಬಿಟ್ಟು ಕೇವಲ ನೆನಪು ಮಾಡುವುದರಲ್ಲಿಯೂ, ಸಂಘ ಅಂತೂ ಬಿಡಿ, ಸಂಘ ಅಂತೂ ಮಾಡ್ತಿಲ್ಲ, ಕೇವಲ ನೆನಪು ಮಾಡುವುದರಲ್ಲಿಯೇ ಎಷ್ಟು ಪರಿಶ್ರಮ ಪಡುತ್ತಾರೆ. ಆದರೆ ತಾವು ಆತ್ಮರು ತಂದೆಯನ್ನು ತಿಳಿದುಕೊಂಡಿದ್ದೀರಾ, ಹೃದಯದಿಂದ ಹೇಳುತ್ತೀರಾ ನನ್ನ ಬಾಬಾ ಎಂದು. ಬಾಬಾ ಹೇಳುತ್ತಾರೆ ನನ್ನ ಮಕ್ಕಳೇ ಎಂದು. ಮತ್ತೆ ಬಣ್ಣ ಹತ್ಕೊಳ್ತು, ಬಣ್ಣ ಹಿಡೀತು. ತಂದೆ ಯಾವ ಬಣ್ಣವನ್ನು ಹಚ್ಚಿದ್ದಾರೆ? ಜ್ಞಾನದ ಬಣ್ಣವನ್ನು ಹಚ್ಚಿದ್ದಾರೆ, ಗುಣಗಳ ಬಣ್ಣ ಹಚ್ಚಿದ್ದಾರೆ, ಶಕ್ತಿಗಳ ಬಣ್ಣವನ್ನು ಹಚ್ಚಿದ್ದಾರೆ. ಆ ಬಣ್ಣದಿಂದ ತಾವಂತೂ ದೇವತೆಗಳಾಗಿದ್ದೀರಾ. ಆದರೆ ಈಗ ಕಲಿಯುಗದ ಅಂತಿಮದಲ್ಲಿಯೂ ಕೂಡ ನಿಮ್ಮ ಪವಿತ್ರ ಚಿತ್ರಗಳು ದೇವಾತ್ಮರ ರೂಪದಲ್ಲಿ ಪೂಜಿಸಲ್ಪಡುತ್ತಿವೆ. ಪವಿತ್ರ ಆತ್ಮರು ಬಹಳಷ್ಟು ಜನ ಆಗುತ್ತಾರೆ, ಮಹಾನ್ ಆತ್ಮರು ಆಗುತ್ತಾರೆ, ಧರ್ಮಾತ್ಮರು ಬಹಳಷ್ಟು ತಯಾರಾಗುತ್ತಾರೆ. ಆದರೆ ನಿಮ್ಮ ಪವಿತ್ರತೆ ದೇವಾತ್ಮಗಳ ರೂಪದಲ್ಲಿ ಆತ್ಮನೂ ಪವಿತ್ರವಾಗತ್ತೆ, ಆತ್ಮನ ಜೊತೆ ಶರೀರವೂ ಪವಿತ್ರವಾಗತ್ತೆ. ಇಷ್ಟು ಶ್ರೇಷ್ಠ ಪವಿತ್ರರು ಹೇಗಾಗುವುದು? ಕೇವಲ ಸಂಘದ ಬಣ್ಣದಿಂದ. ತಾವೆಲ್ಲರೂ ನಶೆಯಿಂದ ಹೆಮ್ಮೆಯಿಂದ ಹೇಳುತ್ತೀರಾ. ಒಂದು ವೇಳೆ ಯಾರಾದರೂ ತಾವು ಮಕ್ಕಳನ್ನು ಕೇಳಿದರೆ ಭಗವಂತ ಎಲ್ಲಿದ್ದಾರೆ, ಪರಮಾತ್ಮ ಎಲ್ಲಿದ್ದಾರೆ ಎಂದು ಕೇಳಿದರೆ ತಾವು ಹೇಳುತ್ತೀರಾ ಪರಮಧಾಮದಲ್ಲಂತೂ ಇದ್ದೇ ಇದ್ದಾರೆ, ಆದರೆ ಈಗ ಸಂಗಮದಲ್ಲಿ ಪರಮಾತ್ಮ ನಿಮ್ಮ ಜೊತೆ ಎಲ್ಲಿದ್ದಾರೆ ಕೇಳುತ್ತಾರೆ. ತಾವೇನು ಉತ್ತರ ಕೊಡ್ತೀರಾ? ಪರಮಾತ್ಮನನ್ನು ಈಗ ನಾವು ಪವಿತ್ರ ಆತ್ಮಗಳು ಹೃದಯ ಸಿಂಹಾಸನದಲ್ಲಿ ಇಟ್ಟುಕೊಂಡಿದ್ದೇವೆ. ಪರಮಾತ್ಮನಿಗೆ ನಾವು ಪವಿತ್ರ ಆತ್ಮಗಳ ಹೃದಯ ಸಿಂಹಾಸನವೇ ಇಷ್ಟ ಆಗತ್ತೆ ಅಲ್ವಾ? ಆ ರೀತಿನ ನಿಮ್ಮ ಹೃದಯದಲ್ಲಿ ತಂದೆ ಇದ್ದಾರೆ, ತಾವು ತಂದೆಯ ಹೃದಯದಲ್ಲಿ ಇದ್ದೀರಾ. ಯಾರಿ ತಂದೆಯ ಹೃದಯದಲ್ಲಿದ್ದೀರಾ? ತಮ್ಮ ಹೃದಯದಲ್ಲಿ ತಂದೆಯನ್ನು ಸಮಾವೇಶ ಮಾಡಿಕೊಂಡಿದ್ದೀರಾ? ಅವರು ಕೈ ಎತ್ತಿ ಇರ್ತೀರಾ? ಎಲ್ಲರೂ ಕೈ ಎತ್ತದ್ರಿ, ಒಳ್ಳೆಯದು, ಬಹಳ ಒಳ್ಳೆಯದು. ನಶೆಯಿಂದ ಹೇಳುತ್ತೀರಾ ಪರಮಾತ್ಮನನ್ನು ನಮ್ಮ ಹೃದಯದಲ್ಲಿ ಸಮಾವೇಶ ಮಾಡಿಕೊಂಡಿದ್ದೇವೆ. ಭಗವಂತನಿಗೆ ನಮ್ಮ ಹೃದಯದ ವಿನಃ ಬೇರೆ ಎಲ್ಲೂ ಇರೋದು ಇಷ್ಟ ಆಗಲ್ಲ. ಏಕೆಂದರೆ ಕಂಬೈಂಡ್ ಆಗಿರ್ತಾರೆ ಅಲ್ವಾ? ಕಂಬೈಂಡ್ ಆಗಿರ್ತೀರಾ. ಕೆಲವು ಮಕ್ಕಳು ಕಂಬೈಂಡ್ ಅಂತ ಹೇಳುತ್ತಿದ್ರೂ ಕೂಡ ತಂದೆಯ ಕಂಪನಿಯ ಲಾಭವನ್ನು ಸದಾ ತೆಗೆದುಕೊಳ್ಳುವುದಿಲ್ಲ. ಕಂಪ್ಯಾನಿಯನ್ನಾಗಿ ಮಾಡ್ಕೊಂಡಿದ್ದೀರಾ ಪಕ್ಕಾನ? ನನ್ನ ಬಾಬಾ ಅಂತ ಹೇಳಿದ್ದೀರಾ ಅಂದರೆ ಕಂಪ್ಯಾನಿಯನ್ ಮಾಡ್ಕೊಂಬಿಟ್ರಿ ಅಲ್ವಾ? ಆದರೆ ಪ್ರತಿ ಸಮಯ ಕಂಪನಿಯ ಅನುಭವ ಮಾಡಬೇಕು. ಇದರಲ್ಲಿ ಅಂತರವಾಗುವುದು. ಇದರಲ್ಲಿ ಬಾಪ್ದಾದ ನೋಡುತ್ತಾರೆ, ನಂಬರ್ ವಾರಾಗಿ ಲಾಭ ತೆಗೆದುಕೊಳ್ಳುತ್ತೀರಾ. ಕಾರಣ ಏನಿರಬಹುದು? ತಾವೆಲ್ಲರೂ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಬಾಬ್ದಾದರವರು ಮೊದಲು ತಿಳಿಸಿದ್ದಾರೆ, ಒಂದು ವೇಳೆ ಹೃದಯದಲ್ಲಿ ರಾವಣನ ಹಳೆಯ ಆಸ್ತಿ ಹಳೆಯ ಸಂಸ್ಕಾರಗಳ ರೂಪದಲ್ಲಿ ಇತ್ತೆಂದರೆ ರಾವಣನ ವಸ್ತು ಪರಾಯಿ ವಸ್ತು ಆಗತ್ತೆ ಅಲ್ವಾ? ಪರವಸ್ತುಗಳನ್ನು ಎಂದಿಗೂ ಕೂಡ ತಮ್ಮ ಬಳಿ ಇಟ್ಟುಕೊಳ್ಳಬಾರದು, ತೆಗೆದು ಹಾಕಬೇಕು. ಆದರೆ ಬಾಬ್ದಾದರವರು ನೋಡಿದ್ದಾರೆ, ಆತ್ಮಿಕ ಸಂಭಾಷಣೆ ಮಾಡುವುದರಲ್ಲಿ ಬಾಬಾ ಕೇಳುತ್ತಾರೆ, ಮಕ್ಕಳು ಏನು ಹೇಳುತ್ತೀರಾ? ಬಾಬಾ ನಾನೇನು ಮಾಡೋದು, ನನ್ನ ಸಂಸ್ಕಾರವೇ ಈ ರೀತಿ ಇದೆ, ಏನು ಇದು ನಿಮ್ಮದ ಹೇಳುತ್ತೀರಾ ನನ್ನ ಸಂಸ್ಕಾರವೆಂದು? ಈ ರೀತಿ ಹೇಳುವುದು ಸರಿನಾ? ನನ್ನ ಹಳೆಯ ಸಂಸ್ಕಾರ, ನನ್ನ ನೇಚರ್ ಅಂತ ಹೇಳ್ತೀರಾ, ಇದು ಸರಿನಾ? ಸರಿನಾ? ಯಾರು ತಿಳ್ಕೊಂಡಿದ್ದೀರಾ ಸರಿ ಅಂತ ಹೇಳಿ ಅವ್ರ ಕೈ ಎತ್ತಿ, ಯಾರೂ ಕೈ ಎತ್ತಲಿಲ್ಲ ಅಂದಾಗ ಮತ್ತೆ ಹೇಳೋದು ಯಾಕೆ? ತಪ್ಪಾಗಿ ಹೇಳ್ಬಿಡ್ತೀರಾ? ಯಾವಾಗ ಮರುಜೀವ ಆಗಿದ್ದೀರಾ, ನಿಮ್ಮ ಎಲ್ಲ ಸರ್ನೇಮ್ ಏನಾಗಿದೆ? ಹಳೆಯ ಜನ್ಮದ ಸರ್ನೇಮು ಏನಾಗಿದೆ? ಹಳೆಯ ಜನ್ಮದ ಸರ್ನೇಮ್ ಇಟ್ಕೊಂಡಿದ್ದೀರಾ ಅಥವಾ BK ಅಂತ ಇಟ್ಕೊಂಡಿದ್ದೀರಾ? ಯಾವುದು ನಿಮ್ಮ ಸರ್ನೇಮು? ತಮ್ಮ ಸರ್ನೇಮ್ ಏನಂತ ಬರೀತೀರಾ? BK ಅಂತ ಬರೀತೀರಾ, ಬೇರೆ ಏನಾದರೂ ಬರೀತೀರಾ? ಯಾವಾಗ ಮರ್ಜೀವ ಆಗಿಬಿಟ್ರಿ ಅಂದಾಗ ಹಳೆಯ ಸಂಸ್ಕಾರ ನಮ್ಮ ಸಂಸ್ಕಾರ ಹೇಗಾಗ್ಲಿಕ್ಕೆ ಸಾಧ್ಯ? ಹಳೆಯದಕ್ಕಿಂತಲೂ ಹಳೆಯ ಸಂಸ್ಕಾರವಾಯಿತು ಅಲ್ವಾ, ಅದು ನನ್ನದು ಆಗಲಿಲ್ಲ ಅಲ್ವಾ? ಅಂದಾಗ ಈ ಹೋಲಿಯಲ್ಲಿ ಏನಾದರೂ ಸುಡಬೇಕಲ್ವಾ? ಹೋಲಿ ಸುಡ್ತೀರಾ ಅಲ್ವಾ? ಬಣ್ಣನೂ ಹಚ್ಕೊಳ್ತೀರಾ ಅಲ್ವಾ? ಅಂದಾಗ ತಾವೆಲ್ಲರೂ ಈ ಹೋಲಿ ಹಬ್ಬದಲ್ಲಿ ಏನು ಸುಡ್ತೀರಾ? ನನ್ನ ಸಂಸ್ಕಾರ. ಈ ತಮ್ಮ ಬ್ರಾಹ್ಮಣ ಜೀವನದ ಡಿಕ್ಷನರಿಯಿಂದ ಈ ನನ್ನ ಸಂಸ್ಕಾರ ಅನ್ನುವುದನ್ನು ಸಮಾಪ್ತಿ ಮಾಡಬೇಕು. ಜೀವನವೇ ಒಂದು ಡಿಕ್ಷನರಿ ಆಗಿದೆ ಅಲ್ವಾ? ಅಂದಾಗ ಈಗ ಎಂದಿಗೂ ಸಹ ಸ್ವಪ್ನದಲ್ಲಿಯೂ ಕೂಡ ಈ ರೀತಿ ಯೋಚಿಸಬಾರದು. ಸಂಕಲ್ಪದ ಮಾತಂತೂ ಬಿಟ್ಟು ಬಿಡಿ, ಆದರೆ ಹಳೆಯ ಸಂಸ್ಕಾರಗಳನ್ನು ನನ್ನ ಸಂಸ್ಕಾರ ಎಂದು ಹೇಳುವುದು ಅದು ಸಹ ಸ್ವಪ್ನದಲ್ಲಿಯೂ ಯೋಚಿಸಬಾರದು. ಈಗಂತೂ ಬಾಬರವರ ಸಂಸ್ಕಾರ ಯಾವ ಸಂಸ್ಕಾರವಿದೆ ಅದು ನಿಮ್ಮ ಸಂಸ್ಕಾರ. ಎಲ್ಲರೂ ಹೇಳ್ತೀರಾ ಅಲ್ವಾ, ನಮ್ಮ ಲಕ್ಷ್ಯವಾಗಿದೆ ಬಾಬಾ ಸಮಾನ ಆಗುವುದೆಂದು. ಎಲ್ಲರೂ ತಮ್ಮ ಹೃದಯದಲ್ಲಿ ದೃಢ ಸಂಕಲ್ಪದ ಪ್ರತಿಜ್ಞೆಯನ್ನು ತಮ್ಮ ಜೊತೆ ತಾವು ಮಾಡಿದ್ದೀರಾ? ತಪ್ಪಾಗಿಯೂ ಸಹ ನನ್ನದೆಂದು ಹೇಳಬಾರದು. ನನ್ನದು ನನ್ನದು ಅಂತ ಹೇಳುತ್ತೀರಾ ಅಲ್ವಾ? ಅಂದಾಗ ಏನು ಹಳೆಯ ಸಂಸ್ಕಾರವಿದೆ ಅದು ಲಾಭ ತೆಗೆದುಕೊಳ್ಳುತ್ತೆ. ಯಾವಾಗ ನನ್ನದು ಅಂತ ಹೇಳುತ್ತೀರಾ ಅದು ಕುಳಿತುಕೊಳ್ಳುತ್ತೆ, ಹೋಗುವುದೇ ಇಲ್ಲ. ಬಾಪ್ದಾದ ಎಲ್ಲ ಮಕ್ಕಳನ್ನು ಯಾವ ರೂಪದಲ್ಲಿ ನೋಡಲು ಬಯಸುತ್ತಾರೆ ಗೊತ್ತಿದೆ ಅಲ್ವಾ? ಒಪ್ಪಿಕೊಳ್ಳುತ್ತೀರಾ ಅಲ್ವಾ? ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಭ್ರುಕುಟಿಯ ಸಿಂಹಾಸನ ಅಧಿಕಾರಿ, ಸ್ವರಾಜ್ಯ ಅಧಿಕಾರಿ, ರಾಜ ಮಗು.
ಅಧೀನ ಮಗು ಅಲ್ಲ, ರಾಜ ಮಕ್ಕಳು. Controlling power, ruling power, master ಸರ್ವಶಕ್ತಿವಂತನ ಸ್ವರೂಪದಲ್ಲಿ ತಂದೆ ನೋಡುತ್ತಿದ್ದಾರೆ. ತಾವು ತಮ್ಮ ಯಾವ ರೂಪವನ್ನು ನೋಡುತ್ತಿದ್ದೀರಾ? ಇದೆ ಅಲ್ವಾ? ರಾಜ್ಯ ಅಧಿಕಾರಿ ಆಗಿದ್ದೀರಾ ಅಲ್ವಾ? ಅಧೀನರಂತೂ ಆಗಿಲ್ಲ ಅಲ್ವಾ? ಅಧೀನ ಆತ್ಮಗಳನ್ನು ತಾವೆಲ್ಲರೂ ಸಹ ಅಧಿಕಾರಿಗಳನ್ನಾಗಿ ಮಾಡುವವರಾಗಿದ್ದೀರಾ. ಆತ್ಮರ ಮೇಲೆ ದಯಾಹೃದಯಿ ಆಗಿ ಅಧೀನತೆಯಿಂದ ಅವರನ್ನೂ ಸಹ ಅಧಿಕಾರಿಗಳನ್ನಾಗಿ ಮಾಡುವವರಾಗಿದ್ದೀರಾ. ಅಂದಾಗ ತಾವೆಲ್ಲರೂ ಹೋಲಿ ಆಚರಿಸಲು ಬಂದಿದ್ದೀರಾ ಅಲ್ವಾ? ಬಾಬ್ದಾದರವರಿಗಂತೂ ಖುಷಿ ಇದೆ, ಎಲ್ಲರೂ ಸ್ನೇಹದ ವಿಮಾನದ ಮೂಲಕ ತಲುಪಿದ್ದೀರಾ. ಎಲ್ಲರ ಬಳಿ ವಿಮಾನ ಇದೆ ಅಲ್ವಾ? ಬಾಪ್ದಾದಾ ಪ್ರತಿ ಬ್ರಾಹ್ಮಣನಿಗೂ ಜನ್ಮದಿಂದಲೇ ಮನಸ್ಸಿನ ವಿಮಾನವನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅಂದಾಗ ಎಲ್ಲರ ಬಳಿ ಮನಸ್ಸಿನ ವಿಮಾನ ಇದೆಯಾ? ವಿಮಾನದಲ್ಲಿ ಪೆಟ್ರೋಲ್ ಸರಿ ಇದೆಯಾ? ರೆಕ್ಕೆಗಳು ಸರಿ ಇದೆಯಾ? ಸ್ಟಾರ್ಟ್ ಮಾಡುವ ಆಧಾರ ಸರಿ ಇದೆಯಾ? ಚೆಕ್ ಮಾಡಿದ್ದೀರಾ? ಅಂತಹ ವಿಮಾನ ಏನು ಮೂರೂ ಲೋಕಗಳಲ್ಲಿ ಒಂದು ಸೆಕೆಂಡಿನಲ್ಲಿ ಹೋಗಬಹುದು. ಒಂದು ವೇಳೆ ಸಾಹಸ ಮತ್ತು ಉಮಂಗ ಉತ್ಸಾಹದ ಎರಡು ರೆಕ್ಕೆಗಳು ಯಥಾರ್ಥವಾಗಿ ಇತ್ತೆಂದರೆ ಒಂದು ಸೆಕೆಂಡಿನಲ್ಲಿ ಸ್ಟಾರ್ಟ್ ಆಗತ್ತೆ. ಸ್ಟಾರ್ಟ್ ಮಾಡುವಂತಹ ಬೀಗದ ಕೈ ಯಾವುದು? ನನ್ನ ಬಾಬಾ. ನನ್ನ ಬಾಬಾ ಎಂದು ಹೇಳಿದ ಕೂಡಲೇ ಎಲ್ಲಿ ಬೇಕು ಅಲ್ಲಿ ತಲುಪಬಹುದು. ಎರಡೂ ರೆಕ್ಕೆಗಳು ಸರಿಯಾಗಿ ಇರಬೇಕು. ಸಾಹಸವನ್ನು ಎಂದಿಗೂ ಕಳೆದುಕೊಳ್ಳಬಾರದು. ಏಕೆ? ಬಾಬ್ದಾದರವರ ಪ್ರತಿಜ್ಞೆಯಾಗಿದೆ, ವರದಾನವಾಗಿದೆ. ನಿಮ್ಮ ಸಾಹಸದ ಹೆಜ್ಜೆ ಒಂದಾದರೆ 1000 ಹೆಜ್ಜೆಯಷ್ಟು ಸಹಯೋಗ ಬಾಬ್ರವ್ರದ್ದು ಇರುತ್ತೆ. ನೀವು ಒಂದು ಹೆಜ್ಜೆ ಸಾಹಸದ ಹೆಜ್ಜೆ ಮುಂದೆ ಇಟ್ಟರೆ 1000 ಹೆಜ್ಜೆಯಷ್ಟು ಸಹಯೋಗ ಬಾಬಾ ಕೊಡುತ್ತಾರೆ. ಬಲೆ ಎಂತಹ ಕಠಿಣ ಸಂಸ್ಕಾರವಿರಲಿ, ಸಾಹಸವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಕಾರಣ, ಸರ್ವಶಕ್ತಿವಂತ ತಂದೆ ನಿಮ್ಮ ಜೊತೆಯಲ್ಲಿದ್ದಾರೆ, ಸಹಯೋಗಿಯಾಗಿದ್ದಾರೆ, ಕಂಬೈಂಡ್ ಆಗಿದ್ದಾರೆ, ಸದಾ ಹಾಜಿರಿದ್ದಾರೆ. ತಾವು ಸಾಹಸದಿಂದ ಸರ್ವಶಕ್ತಿವಂತ ಕಂಬೈಂಡ್ ರೂಪದಲ್ಲಿ ತಂದೆಯ ಮೇಲೆ ಅಧಿಕಾರವನ್ನು ಇಟ್ಟುಕೊಳ್ಳಿ ಮತ್ತು ದೃಢವಾಗಿ ಇರಿ. ಆಗಲೇಬೇಕು, ಬಾಬಾ ನನ್ನವರಿದ್ದಾರೆ, ನಾನು ಬಾಬ್ರವ್ರಿಗೆ ಮಗುವಾಗಿದ್ದೇನೆ. ಈ ಸಾಹಸವನ್ನು ಎಂದಿಗೂ ಮರೆಯಬೇಡಿ. ಅಂದಾಗ ಆಗ ಏನಾಗತ್ತೆ? ಯಾರು ಹೇಗೆ ಮಾಡ್ತಾರೆ, ಹೇಗೆ ಸಂಕಲ್ಪ ಬರುತ್ತೆ, ಅವ್ರು ಎಂತಹ ಶಬ್ದಗಳು ಬರುತ್ತೆ, ಅದು ಚೇಂಜ್ ಆಗತ್ತೆ, ಹಾಗೆ ಆಗತ್ತೆ. ಏನು ಮಾಡೋದು, ಹೇಗೆ ಮಾಡೋದು ಅಲ್ಲ, ಈ ರೀತಿ ಆಗಲೇಬೇಕು. ಯೋಚಿಸ್ತೀರಾ, ಮಾಡ್ತೀರಾ, ಆಗತ್ತೆ, ಆಗಲೇಬೇಕು. ಬಾಬಾ ಸಹಯೋಗ ಅಂತೂ ಕೊಟ್ಟೇ ಕೊಡ್ತಾರೆ, ಆಗ್ಬಿಟ್ಟಿದೆ, ತಂದೆ ಬಂಧಿತರಾಗಿದ್ದಾರೆ. ದೃಢ ನಿಶ್ಚಯ ಬುದ್ಧಿ ಉಳ್ಳವರಿಗೆ ಸಹಯೋಗವನ್ನು ಕೊಡಲು ಬಾಬಾ ಬದ್ಧರಾಗಿದ್ದಾರೆ. ಕೇವಲ ರೂಪ ಸ್ವಲ್ಪ ಚೇಂಜ್ ಮಾಡಿಕೊಳ್ಳಿ. ತಂದೆಯ ಮೇಲೆ ಅಧಿಕಾರ ಇಟ್ಕೊಳ್ತೀರಾ, ಆದರೆ ರೂಪ ಚೇಂಜ್ ಮಾಡ್ಕೊಳ್ತೀರಾ. ಬಾಬಾ ನೀವಂತೂ ಸಹಯೋಗ ಮಾಡ್ತೀರಾ ಅಲ್ವಾ, ನೀವಂತೂ ಬಂಧಿತರಾಗಿದ್ದೀರಾ ಅಲ್ವಾ, ಆಗಿದ್ದೀರಾ ಅಲ್ವಾ ಅಂತ ಹೇಳ್ಬಿಡ್ತೀರಾ. ನಿಶ್ಚಯ ಬುದ್ಧಿ ಇರಬೇಕು, ನಿಶ್ಚಿತ ವಿಜಯ ಇದ್ದೇ ಇರುವುದು. ಏಕೆಂದರೆ ಬಾಪ್ದಾದ ಪ್ರತಿ ಮಗುವಿಗೆ ಜನ್ಮದಿಂದಲೇ ವಿಜಯದ ತಿಲಕವನ್ನು ಮಸ್ತಕದಲ್ಲಿ ಇಟ್ಟಿದ್ದಾರೆ. ದೃಢತೆಯನ್ನು ತಮ್ಮ ತೀವ್ರ ಪುರುಷಾರ್ಥದ ಬೀಗದ ಕೈಯನ್ನಾಗಿ ಮಾಡಿಕೊಳ್ಳಿ. ಪ್ಲ್ಯಾನ್ಸ್ ಅಂತೂ ಬಹಳಷ್ಟು ಮಾಡ್ತಿರ್ತೀರ. ಬಾಪ್ದಾದ ಯಾವಾಗ ಆತ್ಮಿಕ ಸಂಭಾಷಣೆ ಕೇಳುತ್ತಾರೆ, ಆತ್ಮಿಕ ಸಂಭಾಷಣೆ ಬಹಳ ಸಾಹಸದಿಂದ ಮಾಡ್ತೀರಾ, ಪ್ಲ್ಯಾನ್ಸು ಬಹಳ ಪವರ್ಫುಲ್ಲಾಗಿ ಮಾಡ್ತೀರಾ. ಆದರೆ ಪ್ಲ್ಯಾನ್ಸನ್ನು ಯಾವಾಗ ಪ್ರಾಕ್ಟಿಕಲಲ್ಲಿ ಮಾಡ್ತೀರಾ, ಆಗ ಪ್ಲೇನ್ ಬುದ್ಧಿ ಇರೋದಿಲ್ಲ, ಪ್ಲೇನ್ ಬುದ್ಧಿ ಇದ್ದು ಮಾಡೋದಿಲ್ಲ. ಅದರಲ್ಲಿ ಸ್ವಲ್ಪ ಮಾಡ್ತೀರಾ, ಆಗಬೇಕು ಆಗತ್ತೆ ಅಂತೀರಾ. ಸ್ವಯಂನಲ್ಲಿ ನಿಶ್ಚಯದ ಜೊತೆಗೆ ಸಂಕಲ್ಪ ಮಾಡಲ್ಲ, ಆದರೆ ವೇಸ್ಟ್ ಸಂಕಲ್ಪಗಳನ್ನು ಕೂಡ ಮಿಕ್ಸ್ ಮಾಡಿಬಿಡ್ತೀರಾ, ದೃಢತಾಪೂರ್ವಕವಾಗಿ ಮಾಡೋದಿಲ್ಲ. ಈಗ ಸಮಯದ ಪ್ರಮಾಣವಾಗಿ ಪ್ಲೇನ್ ಬುದ್ಧಿ ಉಳ್ಳವರಾಗಿ, ಸ್ವಚ್ಛ ಬುದ್ಧಿ ಉಳ್ಳವರಾಗಿ ಸಂಕಲ್ಪಗಳನ್ನು ಸಾಕಾರ ರೂಪದಲ್ಲಿ ತನ್ನಿ. ಕಿಂಚಿತ್ತು ಬಲಹೀನ ಸಂಕಲ್ಪವನ್ನು ಎಮರ್ಜ್ ಮಾಡಬೇಡಿ. ಸ್ಮೃತಿಯಲ್ಲಿಟ್ಟುಕೊಳ್ಳಿ, ಈಗ ಒಂದು ಬಾರಿ ಮಾಡ್ತಾ ಇಲ್ಲ, ಅನೇಕ ಬಾರಿ ಮಾಡಿದ್ದೀವಿ, ಪುನಃ ಈಗ ಪುನರಾವರ್ತನೆ ಮಾಡುತ್ತಿದ್ದೇವೆ. ನೆನಪು ಮಾಡಿ, ಎಷ್ಟು ಬಾರಿ ಕಲ್ಪ ಕಲ್ಪವೂ ವಿಜಯಿ ಆಗಿದ್ದೀರಾ. ಅನೇಕ ಬಾರಿಯ ವಿಜಯಿಗಳು. ವಿಜಯ ಅನೇಕ ಕಲ್ಪದ ಜನ್ಮಸಿದ್ಧ ಅಧಿಕಾರವಾಗಿದೆ. ಈ ಅಧಿಕಾರದಿಂದ ನಿಶ್ಚಯ ಬುದ್ಧಿ ಉಳ್ಳವರಾಗಿ ದೃಢತೆಯ ಬೀಗದ ಕೈಯನ್ನು ಉಪಯೋಗಿಸಿರಿ. ವಿಜಯ ತಾವು ಬ್ರಾಹ್ಮಣ ಆತ್ಮರಿಲ್ಲದೆ ಎಲ್ಲೋಗುತ್ತೆ? ನಿಮಗಾಗಲಿಲ್ಲ ಅಂದರೆ ಮತ್ತಿನ್ಯಾರಿಗಾಗತ್ತೆ ವಿಜಯ? ವಿಜಯ ನೀವು ಬ್ರಾಹ್ಮಣ ಆತ್ಮಗಳ ಜನ್ಮಸಿದ್ಧ ಅಧಿಕಾರವಾಗಿದೆ, ಕೊರಳಿನ ಮಾಲೆಯಾಗಿದೆ. ನಶೆ ಇದೆ ಅಲ್ವಾ? ಆಗುತ್ತೋ ಆಗಲ್ವೋ ಅಲ್ಲ, ಆಗಲೇಬೇಕು. ಇಷ್ಟು ನಿಶ್ಚಯ ಬುದ್ಧಿ ಉಳ್ಳವರಾಗಿ ಪ್ರತಿ ಕಾರ್ಯವನ್ನು ಮಾಡಿ ವಿಜಯ ನಿಶ್ಚಿತವಾಗಿ ಇದ್ದೇ ಇರುವುದು. ಈ ರೀತಿ ನಿಶ್ಚಯ ಬುದ್ಧಿ ಆತ್ಮರು ಇದೇ ನಶೆ ಇಟ್ಟುಕೊಳ್ಳಿ, ವಿಜಯ ಆಗೇ ಆಗುವುದು. ಆಗತ್ತೆ ಅಥವಾ ಇಲ್ಲ ಅಲ್ಲ, ಆಗಲೇಬೇಕು. ಈ ನಶೆ ಇಟ್ಟುಕೊಳ್ಳಿ, ಆಗಿದ್ದೆವು, ಆಗಿದ್ದೇವೆ, ಮುಂದೆಯೂ ನಾವೇ ವಿಜಯಿಗಳು ಆಗುತ್ತೇವೆ.
ಅಂದಾಗ ಆ ರೀತಿ ಹೋಲಿ ಆಗಿದ್ದೀರಾ ಅಲ್ವಾ? ಹೋಲಿಯಷ್ಟಂತೂ ಇದ್ದೇ ಇದ್ದೀರಾ. ಅಂದಾಗ ಜ್ಞಾನದ ಬಣ್ಣದ ಹೋಲಿ ಬಾಬ್ದಾದರವರ ಜೊತೆ ಆಡಿದ್ದೀರಾ. ಈಗಿನ್ನೇನಾಟ ಆಡ್ತೀರಾ? ಬಾಬ್ದಾದರವರಂತೂ ನೋಡಿದ್ರು ಎಲ್ಲರನ್ನ ಮೆಜಾರಿಟಿ ಉಮಂಗ ಉತ್ಸಾಹ ಎಲ್ಲ ಮಕ್ಕಳಲ್ಲೂ ಬಹಳ ಚೆನ್ನಾಗಿ ಬರ್ತಿದೆ. ಇದು ಮಾಡಿಬಿಡ್ತೇವೆ, ಅದು ಮಾಡಿಬಿಡ್ತೇವೆ, ಅದಾಗತ್ತೆ ಇದಾಗತ್ತೆ ಎಂದು ಬಾಬ್ದಾದರವರು ಬಹಳ ಖುಷಿ ಪಡ್ತಾರೆ. ಆದರೆ ಈ ಉಮಂಗ ಉತ್ಸಾಹ ಸದಾ ಇಮರ್ಜ್ ಆಗಿರಬೇಕು. ಆಗಾಗ ಮರ್ಜ್ ಆಗಿಬಿಡತ್ತೆ, ಆಗಾಗ ಇಮರ್ಜ್ ಆಗತ್ತೆ. ಮರ್ಜ್ ಆಗಬಾರ್ದು, ಇಮರ್ಜ್ ಆಗಿರಬೇಕು. ಏಕೆಂದರೆ ಪೂರ್ತಿ ಸಂಗಮ ಯುಗವೇ ನಿಮ್ಮ ಉತ್ಸವವಾಗಿದೆ. ಅವರಂತೂ ಆಗಾಗ ಉತ್ಸವ ಆಚರಿಸ್ತಾರೆ, ಅದಕ್ಕೋಸ್ಕರನೇ ಆಚರಿಸ್ತಾರೆ. ಏಕೆಂದರೆ ಬಹಳ ಸಮಯ ಟೆನ್ಷನಲ್ಲಿ ಇರ್ತಾರೆ ಅಲ್ವಾ? ಅಂದಾಗ ತಿಳ್ಕೊಳ್ತಾರೆ, ಉತ್ಸಾಹದಲ್ಲಿ ಡ್ಯಾನ್ಸ್ ಮಾಡಬೇಕು, ಹಾಡಾಡಬೇಕು, ಚೆನ್ನಾಗಿ ತಿನ್ನಬೇಕು, ಆಗ ಸ್ವಲ್ಪ ಚೇಂಜ್ ಆಗತ್ತೆ ಎಂದು. ಆದರೆ ನಿಮ್ಮ ಬಳಿ ಅಂತೂ ಪ್ರತಿ ಸೆಕೆಂಡು ಹಾಡೋದು, ಡ್ಯಾನ್ಸ್ ಮಾಡೋದು ಇದ್ದೇ ಇರುತ್ತೆ ಅಲ್ವಾ? ಪ್ರತಿ ಕ್ಷಣ ಖುಷಿಯಾಗಿರ್ತೀರಾ ಅಲ್ವಾ? ತಾವು ಸದಾ ಮನಸ್ಸಿನಲ್ಲಿ ಖುಷಿಯಿಂದ ನೃತ್ಯ ಮಾಡ್ತಿರ್ತೀರಾ ಅಲ್ವಾ, ಅಥವಾ ಇಲ್ವಾ? ಬರುತ್ತಾ ಖುಷಿಯಲ್ಲಿ ಡ್ಯಾನ್ಸ್ ಮಾಡೋದು? ಮಾಡ್ತೀರಾ? ಬರುತ್ತಾ ಡ್ಯಾನ್ಸ್ ಮಾಡೋದು? ಕೇಳ್ತಾರೆ ಬಾಬಾ. ಮನಸ್ಸಿನಿಂದ ಖುಷಿಯ ನೃತ್ಯ ಮಾಡ್ಲಿಕ್ಕೆ ಬರತ್ತಾ? ಯಾರಿಗೆ ಬರುತ್ತೆ? ಅವ್ರ ಕೈ ಎತ್ತಿ ಡ್ಯಾನ್ಸ್ ಮಾಡ್ಲಿಕ್ಕೆ ಬರುತ್ತಾ? ಒಳ್ಳೆಯದು, ಬರುತ್ತೆ ಅಂದರೆ ಶುಭಾಶಯಗಳು. ಸದಾ ಡ್ಯಾನ್ಸ್ ಮಾಡ್ತಾ ಇರ್ತೀರಾ, ಆಗಾಗ ಡ್ಯಾನ್ಸ್ ಮಾಡ್ತೀರಾ? ಬಾಪ್ದಾದಾ ಈ ವರ್ಷದ ಹೋಮ್ವರ್ಕ್ ಕೊಟ್ಟಿದ್ರಲ್ವಾ, ಎರಡು ಶಬ್ದಗಳನ್ನು ಎಂದಿಗೂ ಯೋಚಿಸಬೇಡಿ. ಅದು ಯಾವುದು ಎರಡು ಶಬ್ದ? Some time, something. Some time ಆಗಾಗ, ಸಮಥಿಂಗ್. ಅದು ಮಾಡಿದ್ದೀರಾ ಅಥವಾ ಈಗಲೂ ಸಮ್ ಟೈಮ್ ಇದೆಯಾ? ಸಮ್ ಟೈಮ್, ಸಮಥಿಂಗ್ ಖತಮ್, ಸಮಾಪ್ತಿ ಮಾಡಿ ಅಂತಾರೆ ಬಾಬಾ. ಈ ಖುಷಿಯ ನೃತ್ಯ ಮಾಡುವುದರಲ್ಲಿ ಸುಸ್ತಿನ ಮಾತಂತೂ ಇಲ್ಲ. ಬಲೆ ಮಲ್ಗೆ ಇರ್ಬೋದು, ಕೆಲಸ ಕಾರ್ಯಗಳನ್ನೇ ಮಾಡ್ತಿರ್ಬೋದು, ವಾಕಿಂಗೇ ಮಾಡ್ತಿರ್ಬೋದು, ಕುಳಿತೇ ಇರಬಹುದು, ಏನು ಮಾಡ್ತಾ ಇದ್ರೂ ಸಹ ಖುಷಿಯ ಡ್ಯಾನ್ಸು ಮಾಡಬಹುದು ಮತ್ತು ತಂದೆಯ ಪ್ರಾಪ್ತಿಗಳ ಹಾಡನ್ನು ಹಾಡಬಹುದು. ಗೀತೆಯಂತೂ ಬರುತ್ತೆ ಅಲ್ವಾ? ಈ ಗೀತೆಯಂತೂ ಎಲ್ಲರಿಗೂ ಬರುತ್ತೆ ಅಲ್ವಾ? ಬಾಯಿಂದ ಆಡುವಂತಹ ಗೀತೆ ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಆದರೆ ತಂದೆಯ ಪ್ರಾಪ್ತಿಗಳ, ತಂದೆಯ ಗುಣಗಳ ಗೀತೆ ಅದಂತೂ ಎಲ್ಲರಿಗೂ ಬರುತ್ತೆ ಅಲ್ವಾ? ಅಷ್ಟೇ, ಪ್ರತಿದಿನ ಉತ್ಸವ, ಪ್ರತಿ ಗಳಿಗೆ ಉತ್ಸವ ಮತ್ತು ಸದಾ ಡ್ಯಾನ್ಸ್ ಮಾಡ್ತಾ ಇರಿ, ಹಾಡಾಡ್ತಾ ಇರಿ. ಕೆಲಸವಂತೂ ಬೇರೆ ಇನ್ನೇನು ಕೊಟ್ಟಿಲ್ಲ ಅಲ್ವಾ? ಬೇರೆ ಏನು ಕೆಲಸ ಇಲ್ಲ ನಿಮಗೆ. ಖುಷಿಯಲ್ಲಿ ಬಾಬನಿಂದ ಏನು ಪ್ರಾಪ್ತಿಯಾಗಿದೆ ಆ ಹಾಡಾಡಿ, ಖುಷಿಯಲ್ಲಿ ನೃತ್ಯ ಮಾಡ್ತಾ ಇರಿ. ಯಾವುದೇ ಕೆಲಸ ಕಾರ್ಯ ಮಾಡ್ತಿದ್ರು ಕೂಡ ಎರಡು ಕೆಲಸ, ನಾಚೋರ್ ಗಾವು, ಹಾಡ್ತಾ ಇರಿ ಮತ್ತು ಡ್ಯಾನ್ಸ್ ಮಾಡ್ತಾ ಇರಿ.
ಎಂಜಾಯ್ ಮಾಡಿ. ಹೊರೆ ಯಾಕೆ ಎತ್ಕೊಳ್ತೀರಾ? ಎಂಜಾಯ್ ಮಾಡಿ, ಡ್ಯಾನ್ಸ್ ಮಾಡಿ ಅಷ್ಟೇ, ಖುಷಿಯಾಗಿರಿ. ಹೋಲಿ ಆಚರಿಸಿದ್ರೆ ಅಲ್ವಾ ಒಳ್ಳೆಯದು. ನಿಮ್ಮನ್ನಂತೂ ಭಕ್ತರು ಸಹ ಕಾಪಿ ಮಾಡ್ತಾರೆ ಅಲ್ವಾ? ನೀವು ಭಗವಂತನ ಜೊತೆ ಹೋಲಿ ಆಡ್ತೀರಾ ಅಂದಾಗ ಭಕ್ತರು ಸಹ ಹೋಲಿ ಒಂದಲ್ಲ ಒಂದು ರೀತಿಯಲ್ಲಿ ನೀವು ದೇವತೆಗಳ ಜೊತೆನೇ ಆಟ ಆಡ್ತಾರೆ. ಒಳ್ಳೆಯದು. ಇವತ್ತು ಕೆಲವು ಮಕ್ಕಳ ಇಮೇಲ್ಸು ಬಂದಿತ್ತು, ಪತ್ರಗಳು ಬಂತು, ಫೋನ್ಸು ಬಂತು, ಏನೆಲ್ಲ ಸಾಧನಗಳಿದೆ ಅದರಿಂದ ಹೋಲಿಯ ಶುಭಾಶಯಗಳನ್ನು ಕಳುಹಿಸಿದ್ದೀರಾ. ಬಾಬ್ದಾದರವರ ಬಳಿ ಯಾವಾಗ ಸಂಕಲ್ಪ ಮಾಡ್ತೀರಾ ಹಾಗೆ ತಲುಪಿಬಿಡುತ್ತೆ ಆ ಟೈಮಲ್ಲೇ. ಆದರೆ ನಾಲ್ಕು ಕಡೆಯ ಮಕ್ಕಳು ವಿಶೇಷವಾಗಿ ನೆನಪು ಮಾಡಿಕೊಂಡಿದ್ದೀರಾ. ಬಾಬ್ದಾದರವರು ಸಹ ಪ್ರತಿ ಮಗುವಿಗೂ ಪದಮ ಪದಮದಷ್ಟು ಶುಭಾಶಯಗಳು, ಪದಮ ಪದಮದಷ್ಟು ಹೃದಯದ ನೆನಪು ಪ್ರೀತಿಯನ್ನು ರಿಟರ್ನಲ್ಲಿ ಪ್ರತಿಯೊಬ್ಬರಿಗೂ ಹೆಸರಿನ ಸಹಿತವಾಗಿ ವಿಶೇಷವಾಗಿ ಕೊಡುತ್ತಿದ್ದಾರೆ. ಯಾವಾಗ ಸಂದೇಶಿ ಹೋಗ್ತಾರಲ್ವ ಆಗ ಪ್ರತಿಯೊಬ್ಬರು ತಮ್ಮ ತಮ್ಮ ಕಡೆಯ ನೆನಪುಗಳನ್ನು ಕೊಡುತ್ತೀರಾ. ಯಾರು ಕಳಿಸೋದಿಲ್ಲ ಅಲ್ವಾ ಬಾಪ್ದಾದರವರ ಬಳಿ, ಅದನ್ನು ಸಹ ಅವ್ರದ್ದು ತಲುಪಿಬಿಡುತ್ತೆ ಮನಸ್ಸಿನ ಸಂಕಲ್ಪ. ಇದಂತೂ ಪರಮಾತ್ಮನ ಪ್ರೀತಿಯ ವಿಶೇಷತೆಯಾಗಿದೆ. ಒಂದೊಂದು ದಿನ ಎಷ್ಟು ಪ್ರಿಯವಾಗಿರುತ್ತೆ. ಬಲೆ ಹಳ್ಳಿಯಲ್ಲಿರಬಹುದು, ದೊಡ್ಡ ದೊಡ್ಡ ನಗರಗಳಲ್ಲೇ ಇರಬಹುದು, ಹಳ್ಳಿಯವರಿಗೂ ಸಹ ನೆನಪಿನ ಸಾಧನಗಳಿಲ್ಲದಿದ್ದರೂ ಸಹ ತಂದೆಯ ಬಳಿ ಸಂಕಲ್ಪಗಳು ತಲುಪುತ್ತೆ. ಏಕೆಂದರೆ ಬಾಬ್ರೂರ ಬಳಿ ಸ್ಪಿರಿಚುವಲ್ ಸಾಧನಗಳಂತೂ ಬಹಳಷ್ಟು ಇವೆ ಅಲ್ವಾ? ಒಳ್ಳೆಯದು. ಈ ಕಾಲದ ಜಮಾನದಲ್ಲಿ ಡಾಕ್ಟರ್ಸು ಸಹ ಹೇಳ್ತಾರೆ, ಔಷಧ ಬಿಡಿ, ಎಕ್ಸರ್ಸೈಸ್ ಮಾಡಿ ಅಂತ. ಬಾಬ್ರೂರು ಕೂಡ ಹೇಳ್ತಾರೆ, ಯುದ್ಧ ಮಾಡೋದನ್ನು ಬಿಡಿ, ಪರಿಶ್ರಮ ಮಾಡೋದನ್ನು ಬಿಡಿ, ಪೂರ್ತಿ ದಿನದಲ್ಲಿ 5-5 ನಿಮಿಷಗಳಿಗಾಗಿ ಮನಸ್ಸಿನ ಎಕ್ಸರ್ಸೈಸ್ ಮಾಡಿ. ಒಂದು ನಿಮಿಷದಲ್ಲಿ ನಿರಾಕಾರಿ, ಒಂದು ನಿಮಿಷದಲ್ಲಿ ಆಕಾರಿ, ಒಂದು ನಿಮಿಷದಲ್ಲಿ ಎಲ್ಲ ಕಡೆಯ ಸೇವಾದಾರಿ. ಈ ಮನಸ್ಸಿನ ಎಕ್ಸರ್ಸೈಸ್ 5 ನಿಮಿಷಗಳಿಗಾಗಿ ಇಡೀ ದಿನದಲ್ಲಿ ಭಿನ್ನ ಭಿನ್ನ ಟೈಮಲ್ಲಿ ಮಾಡಿ. ಆಗ ಸದಾ ಆರೋಗ್ಯವಂತರಾಗಿರುತ್ತೀರಾ, ಪರಿಶ್ರಮದಿಂದ ಮುಕ್ತರಾಗುತ್ತೀರಾ. ಆಗತ್ತಾ ಮಧುಬನದವರು? ಆಗತ್ತಾ? ಮಧುಬನ ತಳಪಾಯವಾಗಿದೆ. ಮಧುಬನದ ವೈಬ್ರೇಷನ್ಸ್ ನಾಲ್ಕು ಕಡೆ ಬಯಸಲಿದ್ದಿದ್ದರೂ ಸಹ ತಲುಪುತ್ತೆ. ಮಧುಬನದಲ್ಲಿ ಏನೇ ಮಾತಾಯಿತು ಅಂದರೆ ಪೂರ್ತಿ ಭಾರತದಲ್ಲಿ ಪ್ರತಿ ಸ್ಥಾನ ಸ್ಥಾನದಲ್ಲಿ ಆವತ್ತೇ ಅಥವಾ ಎರಡನೇ ದಿನವೇ ತಲುಪಿಬಿಡುತ್ತೆ. ಮಧುಬನದಲ್ಲಿ ಅಂತಹ ಯಾವುದೇ ಸಾಧನ ಇತ್ತು ಅಂದರೆ ಅಂತ ಯಾವುದು ಕೂಡ ಮುಚ್ಚಿಡ್ಲಿಕ್ಕಾಗಲ್ಲ. ಈಗಲೂ ಕೂಡ ಒಳ್ಳೆಯ ಪುರುಷಾರ್ಥಿಗಳಂತೂ ಆಗಿದ್ದೀರಾ ಅಂದಾಗ ಮಧುಬನದವ್ರು ಏನು ಮಾಡ್ತೀರಾ, ಆ ವೈಬ್ರೇಷನ್ಸ್ ಸ್ವತಃವಾಗಿ ಎಲ್ಲ ಕಡೆ ಸಹಜವಾಗಿ ಹರಡಿಬಿಡತ್ತೆ. ಮೊದಲು ಮಧುಬನ ನಿವಾಸಿಗಳು ವ್ಯರ್ಥ ಸಂಕಲ್ಪಗಳನ್ನು ಸ್ಟಾಪ್ ಮಾಡಿ. ಆಗತ್ತಾ? ಆಗತ್ತಾ?
ಯಾರೆಲ್ಲ ಮುಂದೆ ಕೂತಿದ್ದೀರಾ ಅಲ್ವಾ ಮಧುಬನ ನಿವಾಸಿಗಳು, ಕೈ ಎತ್ತಿ. ಮಧುಬನ ನಿವಾಸಿಗಳು ಪರಸ್ಪರದಲ್ಲಿ ಯಾವುದೇ ಅಂತಹ ಪ್ಲ್ಯಾನ್ ಮಾಡಿ, ವೇಸ್ಟ್ ಟೈಮ್ ವೇಸ್ಟ್ ಆಗ್ತಿದೆ ಅಲ್ವಾ, ಏನು ಸಂಕಲ್ಪಗಳು ಟೈಮ್ ಅದೆಲ್ಲ, ಅದನ್ನು ಸಮಾಪ್ತಿ ಮಾಡಿ, ಅಂತಹ ಪ್ಲ್ಯಾನ್ ಮಾಡಿ ವೇಸ್ಟ್ ಎಲ್ಲ ಸಮಾಪ್ತಿ ಆಗಬೇಕು. ಬಾಪ್ದಾದ ಈ ರೀತಿ ಹೇಳುತ್ತಾ ಇಲ್ಲ, ಸಂಕಲ್ಪಗಳನ್ನೇ ಬಂದ್ ಮಾಡಿ ಅಂತ ಹೇಳುತ್ತಾ ಇಲ್ಲ, ವೇಸ್ಟ್ ಸಂಕಲ್ಪಗಳನ್ನು ಫಿನಿಶ್ ಮಾಡಿ, ವ್ಯರ್ಥ ಸಂಕಲ್ಪಗಳನ್ನು ನಿಲ್ಲಿಸಿರಿ. ವ್ಯರ್ಥ ಸಂಕಲ್ಪ ಮಾಡುವುದರಿಂದ ಏನು ಲಾಭ ಇಲ್ಲ, ಇನ್ನೂ ಪರಿಸ್ಥಿತಿಗೊಳಗಾಗ್ತೀರಾ ಅಲ್ವಾ. ಮತ್ತು ವ್ಯರ್ಥ ಏನಿದೆ ಅದನ್ನು ಸ್ಟಾಪ್ ಮಾಡಲಿಕ್ಕಾಗತ್ತಾ? ಯಾರೆಲ್ಲ ಮಧುಬನ ನಿವಾಸಿಗಳು ತಿಳ್ಕೊಳ್ತೀರಾ ಪರಸ್ಪರದಲ್ಲಿ ಮೀಟಿಂಗ್ ಮಾಡಿದ್ದು ಮಾಡಬೇಕು ಅಂತ ಕೈ ಎತ್ತಿ ಮಾಡ್ತೀರಾ? ಮಾಡಲೇಬೇಕು. ದೊಡ್ಡ ಕೈ ಎತ್ತಿ, ಎರಡೆರಡು ಕೈ ಎತ್ತಿ. ಶುಭಾಶಯಗಳು. ಬಾಪ್ದಾದ ಹೃದಯದಿಂದ ಆಶೀರ್ವಾದ ಕೊಡುತ್ತಿದ್ದಾರೆ, ಶುಭಾಶಯಗಳನ್ನು ಕೊಡುತ್ತಿದ್ದಾರೆ. ಮಧುಬನದವರಲ್ಲಿ ಸಾಹಸ ಇದೆ, ಏನು ಬೇಕು ಮಾಡಬಹುದು, ಮಾಡಿಸ್ಲೂಬಹುದು. ಮಧುಬನದ ಅಕ್ಕಂದಿರೂ ಸಹ ಇದ್ದೀರಾ. ಅಕ್ಕಂದಿರು ಕೈ ಎತ್ತಿ, ದೊಡ್ಡ ಕೈ ಎತ್ತಿ ಮೀಟಿಂಗ್ ಮಾಡಬೇಕು. ದಾದಿಯರು ತಾವು ಮೀಟಿಂಗ್ ಮಾಡಿಸ್ಬೇಕು. ನೋಡಿ, ಎಲ್ಲರೂ ಕೈ ಎತ್ತುತ್ತಾ ಇದ್ದಾರೆ. ಈಗ ಕೈ ಎತ್ತಿದ್ದೀರಾ ಅಲ್ವಾ, ಇದಕ್ಕೆ ಗೌರವ ಇಡಬೇಕು. ಬಾಬಾ ಹೇಳ್ತಾರೆ ಆತ್ಕಿ ಲಾಸ್ ರಕ್ಕನ, ಕೈ ಎತ್ತಿದ್ದೀರಾ ಅಂದರೆ ಅದಕ್ಕೆ ಗೌರವ ಕೊಡಬೇಕು, ಮೀಟಿಂಗ್ ಮಾಡಬೇಕು, ವ್ಯರ್ಥವನ್ನು ಸಮಾಪ್ತಿ ಮಾಡಬೇಕು. ಬ್ರಹ್ಮ ಬಾಬರವರು ಲಾಸ್ಟಲ್ಲಿ ಯಾವ ವರದಾನ ಕೊಟ್ಟರು? ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ. ಈ ಬ್ರಹ್ಮ ಬಾಬರವರ ಲಾಸ್ಟ್ ವರದಾನ ಇದು. ಒಂದಂತೂ ಬಹಳ ದೊಡ್ಡ ಸೌಗಾತ್ ಮಕ್ಕಳ ಪ್ರತಿಯಾಗಿ ಇದಿದೆ ಅಲ್ವಾ ಈ ವರದಾನ. ಏನು ಈಗೀಗ ಸೆಕೆಂಡಲ್ಲಿ ಬ್ರಹ್ಮ ಬಾಬರವರ ಸೌಗಾತು ಉಡುಗೊರೆಯನ್ನು ಮನಸ್ಸಿನಿಂದ ಸ್ವೀಕಾರ ಮಾಡಲಿಕ್ಕಾಗತ್ತಾ? ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿ ಸ್ಥಿತಿ ದೃಢ ಸಂಕಲ್ಪ ಮಾಡಬಹುದಾ? ಬಾಬನ ಉಡುಗೊರೆಯನ್ನು ಸದಾ ಪ್ರಾಕ್ಟಿಕಲ್ ಲೈಫಲ್ಲಿ ತರಬಹುದಾ? ಏಕೆಂದರೆ ಆದಿದೇವನ ಸೌಗಾತು ಕಡಿಮೆ ಅಲ್ಲ. ಬ್ರಹ್ಮ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಅವರ ಉಡುಗೊರೆ ಕಡಿಮೆ ಅಲ್ಲ. ಕಡಿಮೆ ಅಂತ ತಿಳ್ಕೋಬೇಡಿ. ನಿಮ್ಮ ನಿಮ್ಮ ಪುರುಷಾರ್ಥದ ಪ್ರಮಾಣವಾಗಿ ಸಂಕಲ್ಪ ಮಾಡಿ. ಇವತ್ತಿನ ದಿನ ಹೋಲಿ ಅಂದರೆ ಅರ್ಥ ಏನೆಲ್ಲ ಕಳೆದೋಗ್ಬಿಟ್ಟಿದೆ, ಹೋಲಿ ಹೋಗೈ ಆಗ್ಬಿಟ್ಟಿದೆ. ಆದರೆ ಈಗ ಸೌಗಾತನ್ನು ಬಾರಿ ಬಾರಿಗೂ ಇಮರ್ಜ್ ಮಾಡಿಕೊಂಡು ಬ್ರಹ್ಮ ಬಾಬರವರಿಗೆ ಸೇವೆಯ ರಿಟರ್ನ್ ಕೊಡಿ. ನೋಡಿ, ಬ್ರಹ್ಮ ಬಾಬಾ ರವರ ಅಂತಿಮ ದಿನ, ಅಂತಿಮ ಸಮಯದವರೆಗೆ ಬಾಬಾ ಸೇವೆ ಮಾಡಿದ್ರು. ಈ ಬ್ರಹ್ಮ ಬಾಬರವರ ಹಾಗೆ ಮಕ್ಕಳ ಜೊತೆ ಪ್ರೀತಿ ಇದೆ, ಸೇವೆಯ ಜೊತೆ ಪ್ರೀತಿ ಇದೆ. ಅದರ ಗುರುತಾಗಿ ಬಾಬಾ ಅಂತಿಮದವರೆಗೆ ಸೇವೆ ಮಾಡಿದ್ರಲ್ವ ಅಂದಾಗ ಬಾಬನ ಜೊತೆ ಪ್ರೀತಿ ಇದೆ ಅಲ್ವಾ, ಸೇವೆಯ ಜೊತೆ ಪ್ರೀತಿ ಇದೆ ಅಲ್ವಾ? ಅದರ ಗುರುತು ಬ್ರಹ್ಮ ಬಾಬರವರಿಗೆ ತಾವು ರಿಟರ್ನ್ ಕೊಡಬೇಕು. ಅಂದರೆ ಅರ್ಥ, ಬಾರಿ ಬಾರಿಗೂ ಜೀವನದಲ್ಲಿ ಬಾಬಾ ಕೊಟ್ಟಿರುವ ಉಡುಗೊರೆಯನ್ನು ರಿವೈಸ್ ಮಾಡಿಕೊಂಡು ಪ್ರಾಕ್ಟಿಕಲಲ್ಲಿ ತರಬೇಕು. ಅಂದರೆ ನಿರಾಕಾರಿಯಾಗಿರಬೇಕು, ನಿರ್ವಿಕಾರಿಗಳಾಗಿರಬೇಕು, ನಿರಹಂಕಾರಿ ಆಗಿರಬೇಕು. ಅಂದಾಗ ಎಲ್ಲರೂ ತಮ್ಮ ಹೃದಯದಲ್ಲಿ ಬ್ರಹ್ಮ ಬಾಬರವರ ಜೊತೆ ಸ್ನೇಹದ ರಿಟರ್ನ್ನಲ್ಲಿ ದೃಢ ಸಂಕಲ್ಪ ಮಾಡಿ, ಸಂಕಲ್ಪವನ್ನು ದೃಢ ಮಾಡಿಕೊಳ್ಳಿ. ಇದಾಗಿದೆ ಬ್ರಹ್ಮ ಬಾಬರವರ ಸ್ನೇಹದ ಸೌಗಾತಿನ ರಿಟರ್ನ್. ಒಳ್ಳೆಯದು. ನಾಲ್ಕು ಕಡೆಯ ಅದೃಷ್ಟವಂತ ಪವಿತ್ರ ಮಕ್ಕಳಿಗೆ ಸದಾ ದೃಢ ಸಂಕಲ್ಪದ ಬೀಗದ ಕೈಯನ್ನು ಪ್ರಾಕ್ಟಿಕಲಲ್ಲಿ ತರುವಂತಹ ಧೈರ್ಯವಂತ ಸಾಹಸವಂತ ಮಕ್ಕಳಿಗೆ ಸದಾ ತಮ್ಮ ಮನಸ್ಸನ್ನು ಭಿನ್ನ ಭಿನ್ನ ಪ್ರಕಾರದ ಸೇವೆಯಲ್ಲಿ ವ್ಯಸ್ತವಾಗಿಡುವಂತಹ, ಹೆಜ್ಜೆಯಲ್ಲಿ ಪದಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಮಕ್ಕಳಿಗೆ ಸದಾ ಪ್ರತಿದಿನ ಉತ್ಸಾಹದಲ್ಲಿ ಇರುವಂತಹ, ಪ್ರತಿ ದಿನವನ್ನು ಉತ್ಸವದ ರೂಪದಲ್ಲಿ ಉತ್ಸವ ಎಂದು ತಿಳಿದು ಆಚರಿಸುವಂತಹ ಸದಾ ಖುಷಿಯ ಅದೃಷ್ಟವಂತ ಮಕ್ಕಳಿಗೆ ಬಾಬ್ದಾದಾರವರ ನೆನಪು, ಪ್ರೀತಿ, ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ವರದಾನ: ಲವ್ ಮತ್ತು ಲವಲೀನ ಸ್ಥಿತಿಯ ಅನುಭವದ ಮೂಲಕ ಎಲ್ಲವನ್ನ ಮರೆಯುವಂತಹ ಸದಾ ದೇಹಿ ಅಭಿಮಾನಿ ಆಗಿರಿ. ಪ್ರೀತಿ ಮತ್ತು ಪ್ರೀತಿಯಲ್ಲಿ ಲೀನವಾದ ಸ್ಥಿತಿಯ ಅನುಭವದ ಮೂಲಕ ಎಲ್ಲವನ್ನು ಮರೆಯುವಂತಹ ಸದಾ ದೇಹಿ ಅಭಿಮಾನಿ ಆಗಿರಿ. ಕರ್ಮದಲ್ಲಿ, ಮಾತಿನಲ್ಲಿ, ಸಂಪರ್ಕದಲ್ಲಿ, ಸಂಬಂಧದಲ್ಲಿ, ಪ್ರೀತಿ ಮತ್ತು ಸ್ಮೃತಿ ಅಥವಾ ಸ್ಥಿತಿಯಲ್ಲಿ ಲವಲೀನರಾಗಿದ್ದಾಗ ಎಲ್ಲವನ್ನ ಮರೆತು ದೇಹಿ ಅಭಿಮಾನಿ ಆಗ್ಬಿಡ್ತೀರ. ವರದಾನದ ವಿಶ್ಲೇಷಣೆಯಲ್ಲಿ ಬಾಬಾ ಹೇಳುತ್ತಾರೆ, ಕರ್ಮದಲ್ಲಿ, ಮಾತಿನಲ್ಲಿ, ಸಂಪರ್ಕದಲ್ಲಿ, ಸಂಬಂಧದಲ್ಲಿ, ಪ್ರೀತಿ ಮತ್ತು ಸ್ಮೃತಿ ಸ್ಥಿತಿಯಲ್ಲಿ ಲವಲೀನವಾಗಿರಿ. ಆಗೆಲ್ಲವನ್ನ ಮರೆತು ದೇಹಿ ಅಭಿಮಾನಿ ಆಗುತ್ತೀರಾ. ಪ್ರೀತಿಯೇ ತಂದೆಯ ಸಮೀಪ ಸಂಬಂಧದಲ್ಲಿ ತರುತ್ತದೆ, ಸರ್ವಸ್ವ ತ್ಯಾಗಿಯನ್ನಾಗಿ ಮಾಡತ್ತೆ. ಈ ಪ್ರೀತಿಯ ವಿಶೇಷತೆಯಿಂದ ಅಥವಾ ಲವಲೀನ ಸ್ಥಿತಿಯಲ್ಲಿ ಇರುವುದರಿಂದ ಸರ್ವ ಆತ್ಮರ ಭಾಗ್ಯ ಅಥವಾ ಅದೃಷ್ಟವನ್ನೇ ಬೆಳಗಿಸಬಹುದು. ಈ ಪ್ರೀತಿಯೇ ಲಕ್ಕಿನ ಅದೃಷ್ಟದ ಲಾಕ್ನ ಬೀಗದ ಕೈ ಆಗಿದೆ. ಇದು ಮಾಸ್ಟರ್ ಕೀ ಆಗಿದೆ. ಇದರಿಂದ ಎಂತಹ ದುರ್ಭಾಗ್ಯಶಾಲಿ ಆತ್ಮನನ್ನು ಸಹ ಭಾಗ್ಯಶಾಲಿಯನ್ನಾಗಿ ಮಾಡಬಹುದು. ಸ್ಲೋಗನ್: ಸ್ವಯಂನ ಪರಿವರ್ತನೆಯ ಗಳಿಗೆಗಳನ್ನು ನಿಶ್ಚಿತ ಮಾಡಿಕೊಂಡಾಗ ವಿಶ್ವ ಪರಿವರ್ತನೆ ಸ್ವತಃವಾಗಿ ಆಗುವುದು.
ಸ್ವಯಂನ ಪರಿವರ್ತನೆಯ ಗಳಿಗೆಗಳನ್ನು ನಿಗದಿ ಮಾಡಿದಾಗ ವಿಶ್ವ ಪರಿವರ್ತನೆ ಸ್ವತಃವಾಗಿ ಆಗುವುದು. ಅವ್ಯಕ್ತ ಇಶಾರೆ: ಸ್ವಯಂ ಮತ್ತು ಸರ್ವರ ಪ್ರತಿ ಮನಸ್ಸಿನ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿರಿ. ಮನಸ್ಸ ಶಕ್ತಿಯ ದರ್ಪಣವಾಗಿದೆ ನಿಮ್ಮ ಮಾತು ಮತ್ತು ಕರ್ಮ. ಭಲೆ ಅಜ್ಞಾನಿ ಆತ್ಮರಿರಬಹುದು, ಜ್ಞಾನಿ ಆತ್ಮರಿರಬಹುದು, ಇಬ್ಬರ ಸಂಬಂಧ ಸಂಪರ್ಕದಲ್ಲಿ ಮಾತು ಮತ್ತು ಕರ್ಮ ಶುಭ ಭಾವನೆ, ಶುಭ ಕಾಮನೆ ಉಳ್ಳದ್ದಾಗಿರಬೇಕು. ಯಾರ ಮನಸ್ಸ ಶಕ್ತಿಶಾಲಿಯಾಗಿರುತ್ತೆ, ಶುಭವಾಗಿರುತ್ತೆ, ಅವರ ಮಾತು ಮತ್ತು ಕರ್ಮ ಸ್ವತಃವಾಗಿ ಶಕ್ತಿಶಾಲಿ, ಶುದ್ಧವಾಗಿರುತ್ತೆ, ಶುಭ ಭಾವನೆ ಉಳ್ಳದ್ದಾಗಿರುತ್ತೆ. ಮನಸ್ಸ ಶಕ್ತಿಶಾಲಿ ಅಂದರೆ ಅರ್ಥ ನೆನಪಿನ ಶಕ್ತಿ ಶ್ರೇಷ್ಠವಾಗಿರುತ್ತೆ, ಶಕ್ತಿಶಾಲಿಯಾಗಿರುತ್ತೆ, ಸಹಜ ಯೋಗಿಯಾಗಿರ್ತೀರಾ. ಓಂ ಶಾಂತಿ.